ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಕಡಾಯಿಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಇದು 1 ಟೇಬಲ್ ಸ್ಪೂನ್ ಅದ್ರಿ. ಈ ಸ್ಪೂನ್ದಿಂದಾನೇ 2 ಸ್ಪೂನ್ ಆಗಷ್ಟ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀನಿ ನೋಡ್ರಿ ನಾನು. ಈ ಲೋ ಫ್ಲೇಮ್ದಲ್ಲಿಟ್ಟನೆ ಮಾಡ್ರಿ ಎಲ್ಲನೂ, ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. ಲೋ ಫ್ಲೇಮ್ದಲ್ಲಿಟ್ಟನೆ ಲೈಟ್ ಕೆಂಪಗಾಗುವವರೆಗೂ ಆ ಎಣ್ಣೆಯಲ್ಲಿ ಈ ಉದ್ದಿನ ಬೇಳೆಯನ್ನು ಫ್ರೈ ಮಾಡಿ ತಗೋತೀನಿ ನೋಡ್ರಿ. ಭಾಳ ಡಾರ್ಕ್ ಕಲರ್ನು ಮಾಡ್ಕೋಬೇಡ್ರಿ, ಟೇಸ್ಟಾಗಿ ಕೈ ಕೈ ಬರ್ತದವ. ಇಷ್ಟು ಲೈಟ್ ಕಲರ್ ಆದ್ರೆ ಸಾಕ್ರಿ. ನೋಡಿ, ಇದೇ ರೀತಿಯೇ ಇರ್ಬೇಕ್ರಿ. ಈಗ ಇದನ್ನ ಏನು ಮಾಡ್ತೀನಿ ನಾನೀಗ ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಈ ಬಿಸಿ ಇರುವಾಗಲೇನೋ ತೆಗೆದ ಮೇಲೇನೂ ಇನ್ನೂ ಕಲರ್ ಚೇಂಜ್ ಆಗ್ತಿರ್ತದ. ಅದಕ್ಕಾಗಿ ಭಾಳ ಡಾರ್ಕ್ ಆಗಿ ಏನು ಮಾಡಬೇಡ್ರಿ, ಫ್ರೈ ಮಾಡ್ಕೊಂಡು ತೊಗೋಬೇಡ್ರಿ. ನೋಡಿ, ಎಣ್ಣೆ ಎಲ್ಲ ಇನ್ನೂ ಅಲ್ಲೇ ಉಳ್ದದ. ಆ ಉದ್ದಿನ ಬೇಳೆನ ಅಷ್ಟೇ ಫ್ರೈ ಮಾಡಿರೋ ಉದ್ದಿನ ಬೇಳೆನ ಈಗ ಬೇರೆ ಪ್ಲೇಟಿಗೆ ಹಾಕೊಂಡಿನಿ ರೀ ನಾನು. ನೋಡಿ, ಈಗ ಇದನ್ನು ನಾನು ಕತಕ ಸೈಡಿಗೆ ಇಡ್ತೀನಿ ರೀ. ಇದಕ್ಕೆ ನಾನು ಇಲ್ಲಿ 1/4 ಬಟ್ಲಾಗಷ್ಟೇ ಹಸಿ ಶೇಂಗಾನ ಹಾಕ್ತಾ ಇದ್ದೀನಿ ರೀ. ಹುರಿದಿರುವ ಶೇಂಗಾನ ಹಾಕಬೇಡ್ರಿ. ಈ ರೀತಿ ಶೇಂಗಾನ ಆ ಉಳಿದಿರುವ ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೋರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ನಾನು ಎಲ್ಲನೂ ಲೋ ಫ್ಲೇಮ್ದಲ್ಲಿಟ್ಟನೇ ಮಾಡ್ತಾ ಇದ್ದೀನಿ ನೋಡಿರಿ, ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. ಈಗ ಆ ಶೇಂಗಾನೂ ಫ್ರೈ ಮಾಡ್ಕೊಂಡಿದ್ದೀನಿ. ಆ ಉದ್ದಿನ ಬೇಳೆ ಪ್ಲೇಟಿಗೆ ನಾನು ಈ ಶೇಂಗಾನೂ ಹಾಕೋತಾ ಇದ್ದೀನಿ ನೋಡಿ. ಅದನ್ನೆಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಕತ ಸೈಡಿಗೆ ಎಲ್ಲನೂ ಅದೇ ಪ್ಲೇಟಿಗೆ ಹಾಕೋತ ಹೋಗ್ತೀನಿ ರೀ. 1/4 ಬಟ್ಲಾಗಷ್ಟೇ ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೇನು ಎಣ್ಣೆ ಬೇಡ, ಇವು ಆಲ್ರೆಡಿ ಹುರಿದಿದ್ದೇ ಇರ್ತಾವೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕ್ರಿ. ನೋಡಿ, ಆ ಕಡಾಯಿ ಅಂತೂ ಬಿಸಿ ಇರ್ತದಲ್ಲ, ಅದರಲ್ಲಿ ಒಂದು ಅರ್ಧ ನಿಮಿಷ ಆಗಷ್ಟೇ ಇದನ್ನು ಏನು ಮಾಡ್ಕೊಂಡಿದ್ದೀನಿ, ಬಿಸಿ ಮಾಡಿಬಿಟ್ಟು ಜಸ್ಟ್ ಹುರಿದು ತೊಗೊಂಡಿನಿ ನೋಡಿರಿ. ಈಗ ಆ ಪುಟಾಣಿ ಹುರ್ಗಡ್ಲೆನೂ ಏನು ಮಾಡ್ಕೊಂಡಿದ್ದೀನಿ, ಅದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಇದಕ್ಕೆ ನಾನು ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಆಗಷ್ಟೇ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಣ ಕೊಬ್ಬರಿ ಬೇಗನೆ ಸೀದ್ ಹೋಗ್ತೈತಿ. ಈ ರೀತಿ ಕಂಟಿನ್ಯೂ ಆಗಿ ಕೈ ಆಡಿಸಿ ಲೈಟ್ ಕೆಂಪಗಾಗುವವರೆಗೂ ಹುರಿದ್ಬಿಟ್ಟು ತಗೋರಿ ಇದನ್ನು. ನೋಡಿ, ಎಲ್ಲವನ್ನು ಅದೇ ಪ್ಲೇಟಿಗೆ ಹಾಕೋತಾ ಇದ್ದೇನೆ ರೀ ನಾನು. ಇವತ್ತು ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ಕರ್ಬೇವು ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ನೋಡಿ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನಾನು ಯಾವ ರೀತಿ ಮಾಡ್ತೀನಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು 1 ಸ್ಪೂನ್ ಆಗಷ್ಟೇ ಜೀರಿಗೆ, ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ನೀವು ದೊಡ್ಡ ಸೈಜದ ಬೆಳ್ಳುಳ್ಳಿ ಹೆಸಳಿದ್ರೆ ಒಂದು 6ರಿಂದ 7 ಹಾಕ್ರಿ. ಇಲ್ಲ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ನೀವು ಬೆಳ್ಳುಳ್ಳಿಯನ್ನು ಸ್ಕಿಪ್ನು ಮಾಡ್ಕೋಬೋದು. ಆ ಎಣ್ಣೆಯಲ್ಲಿನೇ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ನೋಡಿ, ಕರ್ಬೇವು ಸೊಪ್ಪಿನ ಪುಡಿ ತುಂಬ ದಿನ ಲಾಂಗ್ ಲಾಸ್ಟಿಂಗ್ ಇಡಬೇಕಂದ್ರೆ ನೀವು ಎಲ್ಲವನ್ನು ಚೆನ್ನಾಗಿ ಹಸಿ ಅಂಶ ಉಳಿಲಾರ್ದಂಗೆ ಲೋ ಫ್ಲೇಮ್ದಲ್ಲಿಟ್ಟು ಹುರಿದು ತೊಗೋಬೇಕ್ರಿ ಇವನ್ನೆಲ್ಲನೂ. ನೋಡಿ, ಇದಕ್ಕೆ ನಾನೀಗ ಕರ್ಬೇವು ಸೊಪ್ಪನ್ನು ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸಿ 2 ಬಟ್ಲಾಗಷ್ಟು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಕ್ರಿಸ್ಪಿ ಆಗೋವರೆಗೂ ಹುರಿದ್ಬಿಟ್ಟು ತೊಗೊಳ್ಳೋಣ್ರಿ ಇದನ್ನು. ನೋಡಿ, ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹತ್ತಿರ್ತದ, ಎಣ್ಣೆನ ಎಕ್ಸ್ಟ್ರಾ ಹಾಕೋದು ಬೇಡ. ನೋಡಿ, ಕ್ರಿಸ್ಪಿ ಆಗೋವರೆಗೂ ಹುರಿದ್ಬಿಟ್ಟು ತೊಗೊಳ್ಳೋಣ್ರಿ.
ನೋಡಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಪುಡಿ ಆಗತ್ತದಲ್ಲ ಕರಿಬೇವು ಸೊಪ್ಪು. ಈಗ ಅದು ಕಂಪ್ಲೀಟಾಗಿ ಆರಲಿ ರೀ. ಆರದ್ಮೇಲೆ ಆ ಕರಿಬೇವು ಸೊಪ್ಪನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಆ ಬೇಳೆ, ಕಡಲೆಬೇಳೆ, ಪುಟಾಣಿ ಏನು ಹುರ್ಕೊಂಡಿದ್ದಲ್ಲ ಉದ್ದಿನ ಬೇಳೆ, ಅದು ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ರೀತಿ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ ತೋರಿಸ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ನೋಡಿಬಿಟ್ಟು ಹಾಕೋರಿ. ನೋಡಿ, ಕರಿಬೇವು ಸೊಪ್ಪಂತೂ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಈಗ ತುಂಬ ಜನರಿಗೆಲ್ಲ ಹೇರ್ ಫಾಲ್ ಸಮಸ್ಯೆ ಇರ್ತದಲ್ಲ, ಈ ರೀತಿ ಮಾಡ್ಕೋರಿ ನೀವು. ನೋಡಿ, ಈ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ಏನಾಗ್ಯದ್ರಿ, ರೆಡಿ ಆಗ್ಯದ್ರಿ. ನೋಡಿ, ಎಲ್ಲ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫೈನಾಗಿ ಪೌಡ್ರ್ ಆಗೋರ್ಗು ನಾ ಏನಿದ್ದೀನಿ ಏನು ಮಾಡಿ ಗ್ರೈಂಡ್ ಮಾಡಿ ತೊಗೊಂಡೀನಿ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ತುಂಬ ಹೆಲ್ದಿಯಾಗಿರುವಂಥ ಚಟ್ನಿ ಪುಡಿ ಅಂತಲೂ ಕರಿಬೋದು, ಪ್ರೋಟೀನ್ ಒಂಥರ ಪ್ರೋಟೀನ್ ಪೌಡ್ರ್ ಅಂತಲೂ ಕರಿಬೋದು. ನೀವು ಇದನ್ನು ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲಕ್ಕೂ ತಿನ್ಬೋದು. ಅಥವಾ ನಿಮ್ಮ ಮಕ್ಕಳು ಎಲ್ಲೋ ಶಾಲಾ ಕಾಲೇಜಕ್ಕೆ ಹೊರಗಡೆ ಇದು ಕಲಿತಾರ ಅಂದ್ರೆ ಅವ್ರಿಗೂ ಈ ರೀತಿ ಮಾಡಿಕೊಡ್ರಿ. ನೋಡಿ, ತುಂಬಾ ಟೇಸ್ಟಿ. ನಾನು ಇವತ್ತು ಇದನ್ನು ಏನು ಮಾಡ್ತಾಯಿದ್ದೀನಿ, ಬಿಸಿ ಅನ್ನದ ಜೊತೆ ಈ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಈ ರೀತಿ ಬಿಸಿ ಅನ್ನಕ್ಕೆ ಚಟ್ನಿ ಪುಡಿ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ, ತುಂಬಾ ಟೇಸ್ಟಿಯಾಗಿರ್ತಾರೆ. ಅಥವಾ ನೀವು ಏನು ಶೇಂಗಾ ಚಟ್ನಿ ಪುಡಿ ಉದುರಿಸ್ತಿರಲ್ಲ ದೋಸೆಗೆ, ಆ ರೀತಿ ಈ ಚಟ್ನಿ ಪುಡಿನೂ ಹಾಕೋರಿ. ಅಥವಾ ಪುಡಿ ಇಡ್ಲಿ ಅಂತನ ತಿಂತಾರಲ್ಲ, ನೀವು ಇಡ್ಲಿಗೆ ಆದ್ರೂ ಏನು ಮಾಡ್ಬೋದು, ಹಾಕೋಬೋದು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ.